ಶಂಕರಘಟ್ಟ ರಮೇಶ್ ಅವರಿಗೆ ಒಂದು ವಿಶೇಷವಾದಂಥ ಜವಾಬ್ದಾರಿಯನ್ನು ಪಕ್ಷ, ವಿಶೇಷವಾಗಿ ಮಧು ಬಂಗಾರಪ್ಪನವರು ಒಂದು ವಿಶಿಷ್ಟ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. 22ನೇ ತಾರೀಕಿಂದ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಪ್ರಾರಂಭ ಮಾಡುವಂಥ ಸನ್ನಿವೇಶದಲ್ಲಿ ಈ ಪಕ್ಷಕ್ಕೆ ಒಂದು ವಿಶೇಷವಾದ ಶಕ್ತಿ ತುಂಬುವಂಥ ಕಾರ್ಯಕ್ರಮ. ನಾನು ನೋಡ್ತಾ ಇದ್ದೀನಿ, ಎಲ್ಲ ಮೂಲೆಗಳಿಂದನೂ ಕೂಡ ಜನರು ಮಧ್ಯಾಹ್ನ 1 ಗಂಟೆಗೆ ಬರೋದಕ್ಕೆ ಪ್ರಾರಂಭ ಮಾಡಿದ್ದೀರಿ. ಅಲ್ಪ ಉಪಹಾರವನ್ನು ಕೂಡ ಸೇವನೆ ಮಾಡಿದ್ದೀರಿ. ಇವತ್ತು ಒಂದು ವಿಶೇಷವಾದ ರೀತಿಯಲ್ಲಿ ಕಾರ್ಯಕ್ರಮ 2 ಗಂಟೆಗೆ ಪ್ರಾರಂಭ ಆದರೂ ಕೂಡ ಮಾನ್ಯ ಸಚಿವರು ಮಧು ಬಂಗಾರಪ್ಪನವರು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಮುಗಿಸಿ ಬರುವಂಥದ್ದು ತಡ ಆದರೂ ಕೂಡ ಬಹಳ ಜನ ನಮ್ಮ ಕಾರ್ಯಕರ್ತರು ಇಲ್ಲಿ ಕೂತಿದ್ದೀರಿ. ನಾನು ಜಿಲ್ಲಾಧ್ಯಕ್ಷರಿದ್ದಾರೆ, ಜಿಲ್ಲಾ ಸಚಿವರಿದ್ದಾರೆ, ನಾವೆಲ್ಲ ವಿವಿಧ ವಿಭಾಗಗಳು, ಅದು ವಿದ್ಯಾರ್ಥಿ ಘಟಕದಿಂದ ಹಿಡಿದು ಪರಿಶಿಷ್ಟ ಪರಿಶಿಷ್ಟ ಜಾತಿ ಪಂಗಡಗಳ ಘಟಕಗಳವರೆಗೆ ನಾವೊಂದು ಕಲಿಬೇಕಾಗಿದ್ದು ಅಂದರೆ ಬಂದವರು ಒಂದು ಸ್ವಲ್ಪ ಹೊತ್ತು ಕೂರೋದಕ್ಕೆ ನಮಗೇನು ತಾಪತ್ರೆ ಆಗುತ್ತೆ ಅನ್ನೋದು ನಮ್ಮ ಕಾರ್ಯಕರ್ತರು ಆಲೋಚನೆ ಮಾಡಬೇಕು. ಎದ್ದು ಹೋಗೋದು ಬರೋದು, ಬಂದವರು ಎದ್ದು ಹೋಗೋದು, ಇವತ್ತು ಸಂತೋಷ ಕೊಡ್ಬೋದಾದ ಒಂದು ವಿಚಾರ. ನನಗೆ ಅಲ್ಲಿ ಮೇಲೆ ಕೂತಾಗ ಒಬ್ಬರು ಮಾಧ್ಯಮದವರು ಫೋನ್ ಮಾಡಿದರು, ಭಾಳ ದಿನಗಳ ನಂತರ ಎಲ್ಲ ಮುಖಂಡರು ವೇದಿಕೆ ಮೇಲಿದ್ದೀರಿ, ಭಾಳ ಖುಷಿ ಕೊಡ್ತದೆ ಅಂತ. ಮಾಧ್ಯಮದವರಿಗೆ ಖುಷಿ ಆಗ್ಬಿಡ್ತು ಅಂದರೆ ನಾವು ಇನ್ನೆಷ್ಟು ಖುಷಿ ಪಡಬೇಕು ಅನ್ನೋದನ್ನು ಕಾರ್ಯಕರ್ತರು, ನಮ್ಮ ನಾಯಕರುಗಳು, ಇಲ್ಲಿ ಬಂದವರು ಯಾರು ಕಾರ್ಯಕರ್ತರು ಅಂತ ನಾನು ಹೇಳೋದಿಲ್ಲ, ಆಯಾ ವರ್ಗದ ನಾಯಕರು ನೀವೆಲ್ಲ ಇಲ್ಲಿ ಇದ್ದೀರಿ. ಯಾವತ್ತಿಗಿಂತ ಇವತ್ತು ಈ ಪಕ್ಷವನ್ನು ಅತ್ಯಂತ ಬಲಿಷ್ಠವಾಗಿ, ಸದೃಢವಾಗಿ, ಜಾತ್ಯತೀತವಾಗಿ ಕಟ್ಟುವಂಥದ್ದು ಒಳ್ಳೆಯ ಸಂದರ್ಭ ಇದು. ಮುಂದಿನ ಎಲ್ಲ ದಿನಗಳು ಚುನಾವಣೆಯ ದಿನಗಳು, ವಿಶೇಷವಾಗಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, APMC ಹೀಗೆ ಸಾಲು ಸಾಲು ಚುನಾವಣೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಗೆಳೆಯ ರಮೇಶ್ ಅವರಿಗೆ ಒಂದು ವಿಶಿಷ್ಟವಾದ ಜವಾಬ್ದಾರಿಯನ್ನು ಸನ್ಮಾನ್ಯ ಮಧು ಬಂಗಾರಪ್ಪನವರು ವಹಿಸಿದ್ದಾರೆ. ರಾಜ್ಯದಲ್ಲಿ ಅವರು ಈ ನಾಡು ಕಂಡ ಅದ್ಭುತ ಎಲ್ಲ ವರ್ಗದ, ವಿಶೇಷವಾಗಿ ಹಿಂದುಳಿದ ವರ್ಗದ ನಾಯಕರಾದ ನಮ್ಮೆಲ್ಲರ ನೆಚ್ಚಿನ ಬಂಗಾರಪ್ಪನವರ ಪುತ್ರರಾಗಿ ಸ್ವತಃ ಹಿಂದುಳಿದ ವರ್ಗದ ರಾಜ್ಯದ ಅಧ್ಯಕ್ಷರಾಗಿ, ಜಿಲ್ಲಾ ಸಚಿವರಾಗಿ, ಉಸ್ತುವಾರಿ ಆ ಜವಾಬ್ದಾರಿಯನ್ನು ಜಿಲ್ಲೆಯಲ್ಲಿ ರಮೇಶ್ ಅವರಿಗೆ ಕೊಟ್ಟಿದ್ದಾರೆ. ರಮೇಶ್ ಅವರು ಅತ್ಯಂತ ಅಚ್ಚುಕಟ್ಟಾಗಿ ಆ ಜವಾಬ್ದಾರಿಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ಅತ್ಯಂತ ಪ್ರೀತಿಯಿಂದ ಅವರಿಗೆ ಹೇಳೋದಕ್ಕೆ ಬಯಸ್ತೀನಿ. ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ಇನ್ನೂ ಅತ್ಯಂತ ಹೆಚ್ಚು ಜವಾಬ್ದಾರಿ ಅವರ ಮೇಲಿದೆ, ಅವರ ತಂಡಕ್ಕೆ. ನಾನು ಹೇಳುವಂಥದ್ದು, ಯಾರು ಜವಾಬ್ದಾರಿಯನ್ನು ವಹಿಸ್ಕೊಳ್ತೀರಿ, ಯಾವುದೇ ವಿಭಾಗದ್ದು ಜಿಲ್ಲಾ ಅಧ್ಯಕ್ಷ ಇದ್ದಾರೆ, ಜಿಲ್ಲಾ ಅಧ್ಯಕ್ಷರಾಗಲಿ, ರಾಜ್ಯದ ಇಲ್ಲಿ ಉಸ್ತುವಾರಿ ಸಚಿವರಾಗಲಿ, ಬೇರೆ ಬೇರೆ ನಾಯಕರಾಗಲಿ ಪಕ್ಷ ಕಟ್ಟೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಆಗೋದಿಲ್ಲ ಅಂದರೆ ಬೇರೆ ಬೇರೆ ವಿಸ್ತಾರಗಳು ಇರೋದ್ರಿಂದ ಇವತ್ತು ನಮ್ಮ ವಿಭಾಗಗಳ ಜವಾಬ್ದಾರಿಯನ್ನು ಹೊತ್ತಿರುವಂಥ ಬ್ಲಾಕ್ ಅಧ್ಯಕ್ಷರು, ಬೇರೆ ಬೇರೆ ವಿಭಾಗಗಳ ಅಧ್ಯಕ್ಷರು ತಮ್ಮ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡುವಂಥ ಸಂದರ್ಭ. ಇವತ್ತು ಮಾನ್ಯ ರಾಹುಲ್ ಗಾಂಧಿಯವರ ಓಟಿನ ಕಳ್ಳತನದ ವಿಚಾರವಾಗಿ ನಾವೊಂದು ವಿಡಿಯೋವನ್ನು ನೋಡಿದ್ವಿ. ನಾವು ಯಾಕಾಗಿ ಅವರ ಹೋರಾಟ ಆಗ್ತಾ ಇದೆ? ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇದ್ದಂಥ ಮತಗಳು ಬಿಹಾರದಲ್ಲಿ 65 ಲಕ್ಷ ಮತಗಳನ್ನು ಮತದಾರ ಪಟ್ಟಿಯಿಂದ ಇವತ್ತು ಕೇಂದ್ರದ ಚುನಾವಣಾ ಕಮಿಷನ್ ಹೊರಗಿಡ್ತದೆ ಅಂದರೆ ನಮ್ಮ BLAಗಳ ಪಾತ್ರ ಎಷ್ಟು ದೊಡ್ಡದು ಅನ್ನೋದನ್ನು, ಅದರ ಜವಾಬ್ದಾರಿ ಹೊತ್ತಂಥ BLAಗಳು, ಜವಾಬ್ದಾರಿ ಕೊಟ್ಟಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಅದನ್ನು ಮನವರಿಕೆ ಮಾಡಿಕೊಳ್ಳುವಂಥದ್ದು ಮಾಡದೇ ಹೋದರೆ ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟೋದಕ್ಕೆ ಸಾಧ್ಯನಾ? ಆಯನೂರು ಮಂಜಣ್ಣ ಹೇಳಿದರು, ಸ್ವತಃ ಅವರು ಒಂದ್ಸರಿ ಎಲೆಕ್ಷನ್ ನಿಂತಿದ್ದರು, ನಾವು ಅವ್ರ ವಿರುದ್ಧ ಚುನಾವಣೆ ಮಾಡಿದ್ವಿ. ನಾವು ಹೇಳ್ತಾ ಇದ್ವಿ ಆಯನೂರು ಮಂಜಣ್ಣ 3,000 ಓಟ್ ತಗೊಳಲ್ಲ, 4,000 ಓಟ್ ತಗೊಳಲ್ಲ ಅಂತ. ಆದರೆ ಗೆದ್ದಿದ್ದು ಬರೀ 300-400 ಓಟ್ ಆದರೂ ಕೂಡ ಆ ಸಂಘಟನೆಯಿಂದ ಅವ್ರ ಪಕ್ಷದಲ್ಲಿ ಅವರು ಗೆದ್ದರು. ಅವ್ರ ಪಕ್ಷದಿಂದ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರದ್ದೇ ಆದ ವಿಶಿಷ್ಟವಾದ ಸಂಘಟನೆ. ಒಂದು ಸ್ವಲ್ಪ BJP ಅವರು ಹಾಗೆ ಸ್ವಲ್ಪ ಸುಳ್ಳು ಜಾಸ್ತಿ ಹೇಳುವಂಥದ್ದು ಮಾಡಿ ಅದು ಹೆಂಗೋ ನಮ್ಮನ್ನು ಸೋಲಿಸ್ಬಿಟ್ರು ಅವರು. ಆದರೂ ಕೂಡ ಸಂಘಟನೆಯನ್ನು ಸ್ವತಃ ಸಂಘಟನೆಯಿಂದ ಬಂದಂಥ ಮಂಜಣ್ಣ ಅವರು, BMS ಭಾರತೀಯ ಮಜ್ದೂರ್ ಸಂಘದಿಂದ ಸಂಘಟನೆ ಮಾಡಿ ಬಂದಂಥವರು. ಅದರಿಂದ ನಮ್ಮ ಸಂಘಟನೆಯ ಜವಾಬ್ದಾರಿ ಹೊತ್ತಂಥವರು MLA, MLC, ಮಂತ್ರಿಗಳು, ನಮ್ಮಂಥ ಚೇರ್ಮನ್ಗಳು, ಇವರೆಲ್ಲರಿಗೂ ಇಲ್ಲದೇ ಇರುವಂಥ ಜವಾಬ್ದಾರಿ ಇವತ್ತು ರಮೇಶ್ ಅವರಿಗಿದೆ. ಮೇಡಮ್ ಬಲ್ಕೀಸ್ ಬಾನು ಅವರು ಹೇಳಿದ್ರಿ, ರಮೇಶ್ ಅವರಿಗೆ MLC ticket ಕೊಡಬೇಕಾಗಿತ್ತು. ಮಧು ಬಂಗಾರಪ್ಪನವರ ಆದಿಯಾಗಿ ನಾವೆಲ್ಲ ಅವ್ರ ಪರವಾಗಿ ಕೆಲಸ ಮಾಡಿದ್ರು ಕೂಡ ಪಕ್ಷದ ತೀರ್ಮಾನಕ್ಕೆ ಬದ್ಧರಾಗಿ ಅವ್ರು ನಡ್ಕೊಂಡು ಬೇರೆ ಜವಾಬ್ದಾರಿ ಕೊಡಬೇಕನ್ನುವಂಥ ತೀರ್ಮಾನಕ್ಕೆ ಬಂದಾಗ ಇವತ್ತು ಒಂದು ವಿಶಿಷ್ಟವಾದ ಜವಾಬ್ದಾರಿ ಹಿಂದುಳಿದ ವರ್ಗದ ವಿಭಾಗದ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದ್ದಾರೆ. 65%ಕ್ಕಿಂತ ಹೆಚ್ಚು ಜನ ಇರುವಂಥ ಈ ಹಿಂದುಳಿದ ವರ್ಗದ ಸಮಾಜದಲ್ಲಿ ಏನು ನಾವೆಲ್ಲ ಇದ್ದೀವಿ, ಅದನ್ನು ಸಂಘಟನೆ ಮಾಡುವಂಥ ಜವಾಬ್ದಾರಿ ಯಾರ್ಯಾರು ನಮ್ಮ ಪಕ್ಷದಿಂದ ಆಚೆ ಇದ್ದಾರೆ, ಸಣ್ಣ ಸಣ್ಣ ಸಮುದಾಯಗಳು. ಈಗ ಮಂಜಣ್ಣ ಹೇಳಿದರು, ದೇವಾಂಗದ ಸಮುದಾಯ ದೊಡ್ಡದಿದ್ರೂ ಕೂಡ ನಮ್ಮಲ್ಲಿ ಸಂಘಟನೆಯಲ್ಲಿ ಅವರು ಹೊರಗಿದ್ದಾರೆ. ನಾನು ಇನ್ನೊಂದು ಹೇಳ್ತೀನಿ ಮಂಜಣ್ಣ, ನಮ್ಮ ನಗರ ಹೋಬಳಿಯಲ್ಲಿ ಒಂದು ಕುಣಬಿ ಸಮಾಜ ಅಂತಿದೆ, ಗುಡ್ಡಗಾಡು ಸಮಾಜ, 1,000 ಓಟ್ ಇರ್ಬೋದು ಅವರು. ನಮ್ಮ ಯಡೂರು ಚೇತು ಯಾರು ಬಂದಿರ್ಬೋದು ಆ ಸಮಾಜದವರು. ನಾವ್ಯಾರು ಅವ್ರ ಹತ್ರ ಹೋಗಲೇ ಇಲ್ಲ. ಆದರೆ ಇವೆಲ್ಲವನ್ನೂ ಕೂಡ ನಮ್ಮ ವಿರೋಧ ಪಕ್ಷ BJPಯವರು ಅತ್ಯಂತ ಚಾಣಾಕ್ಷತನದಿಂದ ಅತ್ಯಂತ ಸಣ್ಣ ಸಣ್ಣ ಹಿಂದುಳಿದ ವರ್ಗದ ಸಮಾಜವನ್ನು ಪಕ್ಷದ ತೆಕ್ಕೆಗೆ ತರುವಂಥ ಕೆಲಸವನ್ನು ಏನು ಮಾಡ್ತಾರೆ. ಇವತ್ತು ರಮೇಶ್ ಅವರ ಜವಾಬ್ದಾರಿ. ಆತ ನಮ್ಮ ಹಿಂದುಳಿದ ವರ್ಗದ ಬೇರೆ ಬೇರೆ ಸಣ್ಣ ಸಣ್ಣ ಸಮಾಜದ, ಉದಾಹರಣೆಗೆ ಆಯನೂರು ಪಕ್ಕದಲ್ಲಿ ಲಿಂಗದ ಬೀರರು ಅಂತಿದ್ದಾರೆ. ಅವ್ರ ಹತ್ರ ಲಿಂಗಾಯತರು ಅಲ್ಲ, ಇತ್ತ ಹಿಂದುಳಿದ ವರ್ಗದವರು ಅಲ್ಲ, ಬರೀ ಒಂದು 500 ಜನ ಇರ್ಬೋದು. ಆ ಕಾರಣಕ್ಕೆ ಆ ಥರದ ಜನರನ್ನು, ಆ ಥರದ ಸಮಾಜವನ್ನು ಕಾಂಗ್ರೆಸ್ ತೆಕ್ಕೆಗೆ ತರುವಂಥ ಕೆಲಸವನ್ನು ರಮೇಶ್ ಅವರು ಮಾಡ್ತಾರೆ ಅನ್ನುವಂಥ ಭರವಸೆಯಿಂದ ಹೆಚ್ಚು ಮಾತನಾಡೋಕ್ಕೆ ಹೋಗಲ್ಲ. ಜಿಲ್ಲಾ ಅಧ್ಯಕ್ಷರು ಮಾತನಾಡೋರಿದ್ದಾರೆ, ಮಂತ್ರಿಗಳು ಮಾತನಾಡೋರಿದ್ದಾರೆ. ಸ್ವತಃ ರಮೇಶ್ ಅವರು ಅವರ ಮುಂದಿನ ಭವಿಷ್ಯದ ಆಲೋಚನೆಗಳನ್ನು ನಮ್ಮ ಮುಂದೆ ಇಡಬೇಕು ಅಂತೇಳಿ ಕೇಳ್ತಾ ಭಾಳ ಸಂತೋಷ ಆಗುತ್ತೆ. ಭಾಳ ಹೊತ್ತಿಂದ ನೀವೆಲ್ಲ ಕಾದಿದ್ದೀರಿ. ಎಲ್ಲರೂ ಸೇರಿ ಮುಂದಿನ ದಿನದಲ್ಲಿ ಪಕ್ಷ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿಯವರು, ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಏನಿವತ್ತು DK Shivakumar ಅವರು, ಸುಂದರೇಶ್ ಅವರು ಹೇಳಿದ್ರು ಭಾರಿ ಚೆನ್ನಾಗಿ, ಉಪಮುಖ್ಯಮಂತ್ರಿಗಳು ಬರೀ ಉಪಮುಖ್ಯಮಂತ್ರಿ ಆಗದೆ ಅಧಿಕಾರವನ್ನು, ಅದೊಂದು ಭಾಳ ದೊಡ್ಡ ಅಧಿಕಾರ ಅಂದರೆ ಭಾಳ ದೊಡ್ಡ ಇದು ಶಕ್ತಿ ಅಂತ ತೋರಿದ್ರೆ ಇವತ್ತಿಗೂ KPCC ಅಧ್ಯಕ್ಷರಾಗಿ ರಾತ್ರಿ 2 ಗಂಟೆಗೆ ಮಲಗ್ತಾರೆ ಅವರು. ಪಕ್ಷದ ಸಂಘಟನೆಯನ್ನು ಅದ್ಭುತವಾಗಿ ಮಾಡಿದಂಥವ್ರು DK Shivakumar ಅವರು. ಯಾವಾಗಿಂದ ಅಂದರೆ ನಾವು 2019-20ರಲ್ಲಿ ಏನು ಕೋವಿಡ್ ಬಂತೋ ಆ ಸಂದರ್ಭದಲ್ಲೂ ಕೂಡ ಅವ್ರು ನಿದ್ದೆ ಬಿಟ್ಟು ಕೆಲಸ ಮಾಡಿದಂಥವ್ರು. ಅಂಥವ್ರನ್ನ ಇಟ್ಕೊಂಡು ಪಕ್ಷವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ಟುವಂಥದ್ದು. ಮತ್ತು ರಮೇಶ್ ಅವರ ತಂಡ ಎಷ್ಟು ಪ್ರಾಮಾಣಿಕವಾಗಿ ಬಲಿಷ್ಠವಾಗಿ ಜಿಲ್ಲೆಯಲ್ಲಿ ಆ ತಂಡವನ್ನು ಪಕ್ಷವನ್ನು ಕಟ್ಟುತ್ತೋ ಮಾನ್ಯ ಮಧು ಬಂಗಾರಪ್ಪನವರಿಗೆ ಅದರ ಹೆಮ್ಮೆ ಮತ್ತು ಅದರ ಶಕ್ತಿ ತುಂಬುತ್ತದೆ. ಯಾಕೆಂದರೆ ಮಾನ್ಯ ಬಂಗಾರಪ್ಪನವರಂಥ ಹಿಂದುಳಿದ ವರ್ಗದ ನಾಯಕರು ಇನ್ನೊಬ್ಬರು ಈ ರಾಜ್ಯದಲ್ಲಿ ಅರಸು ಅವರ ನಂತರ ಅಂದರೆ ಅದು ಬಂಗಾರಪ್ಪನವರು. ಈಗ ಮಾನ್ಯ ಸಿದ್ದರಾಮಯ್ಯನವರು ಅದೇ ಮುಂಚೂಣಿಯಲ್ಲಿ ಬಂದಂಥ ನಾಯಕರಿಗೆ ಸರ್ಕಾರಕ್ಕೆ ಗೌರವ ತರುವಂಥ ಕೆಲಸ ಆಗಬೇಕು ಅಂದರೆ ಈ ಪಕ್ಷದಿಂದ ಆಚೆ ಇರುವಂಥ ಸಣ್ಣ ಸಣ್ಣ ಹಿಂದುಳಿದ ವರ್ಗದ ಸಮಾಜವನ್ನು ಪಕ್ಷದ ತೆಕ್ಕೆಗೆ ತರುವಂಥದ್ದು, ವಿಶೇಷವಾಗಿ ಯುವಕರನ್ನು. ಇವತ್ತು ಬರೀ ಧರ್ಮದ ಆಧಾರದ ಮೇಲೆ, ಸುಳ್ಳಿನ ಆಧಾರದ ಮೇಲೆ ಪ್ರತಿನಿತ್ಯ ಸರ್ಕಾರದ ಒಳ್ಳೆಯ ಕೆಲಸಗಳನ್ನು ಕೂಡ ಬರೀ ಹಳದಿ ಕಣ್ಣಿಂದ ನೋಡುವ BJPಯ ವಿರುದ್ಧ ನಮ್ಮ ಸಂಘಟನೆಯನ್ನು ಬಲಗೊಳಿಸಬಹುದಾದಂಥ ದಿನಗಳು ಹಿಂದೆಂದಿಗಿಂತಲೂ ಇವತ್ತು ಅತ್ಯಂತ ನಿಚ್ಚಳ ಆಗಿದೆ, ಅತ್ಯಂತ ಒಳ್ಳೆಯ ಸಂದರ್ಭ ಅನ್ನುವಂಥ ಮಾತನಾಡ್ತಾ ಈ ಸಂದರ್ಭದಲ್ಲಿ ಮಾನ್ಯ ಮಧು ಬಂಗಾರಪ್ಪನವರು ರಮೇಶ್ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ವಹಿಸಿದ್ದಾರೆ.
ಆ ಕಾರಣಕ್ಕಾಗಿ ಇಲ್ಲಿವೆಲ್ಲ ಇನ್ನೊಬ್ಬ ಹಿಂದುಳಿದ ವರ್ಗದ ಮುಖಂಡ ಶ್ರೀಕಾಂತ್ ಅವರನ್ನ ನಾವೆಲ್ಲ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಅವರ ಸನ್ಮಾನವನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಒಂದು ವಿಶೇಷವಾದ ರೀತಿಯಲ್ಲಿ ಈ ಕಾರ್ಯಕ್ರಮ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ರಮೇಶ್ ಅವರ ಜೊತೆಗೆ ಮಂತ್ರಿಗಳ ಜೊತೆ ಮಂತ್ರಿಗಳು ಸೇರಿ ನಾವೆಲ್ಲ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ಈ ವಿಭಾಗವನ್ನು ಅತ್ಯಂತ ಸಶಕ್ತವಾಗಿ ಕಟ್ಟಿ ಪಕ್ಷಕ್ಕೆ ಕೊಡುಗೆಯನ್ನು ಕೊಡಿ ಅನ್ನುವಂಥ ಆರೈಕೆಯನ್ನು ಮಾಡ್ತಾ.